ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಇಷ್ಟಲಿಂಗ ವಿಜ್ಞಾನ. ಮಾನವ ಜನ್ಮದ ಪರಮ ಉದ್ದೇಶ ಹುಟ್ಟು ಸಾವುಗಳಿಂದ ಮುಕ್ತಿ ಪಡೆದು ನಮ್ಮ ಸ್ವಂತ ಮನೆಯಾದ ಪರಮಾತ್ಮನ ಸನ್ನಿಧಿಗೆ ಹೋಗುವುದೇ ಆಗಿದೆ. ಮಾನವ ಜನ್ಮ ಮುಕ್ತಿ ಸಾಧನೆಗೆ ಪವಿತ್ರ ಜನ್ಮವೆಂದೆನಿಸಿದೆ.
ನಾವು ಈ ಭೂಮಿಯ ಮೇಲೆ ಹಣ, ಆಸ್ತಿ, ಐಶ್ವರ್ಯ ಸಂಪಾದಿಸಲು ಬಂದವರಲ್ಲ. ಬಸವಣ್ಣನವರು ಹೇಳುವ ಹಾಗೆ ಹಿಂದಣ ಜನ್ಮದಲ್ಲಿ ಲಿಂಗವ ಮರೆತೆನಾಗಿ, ಹಿಂದಣ ಸಿರಿಯಲಿ ಜಂಗಮವ ಮರೆತೆನಾಗಿ, ಹರ ಜನ್ಮದಿಂದ ನರ ಜನ್ಮಕ್ಕೆ ಬಂದೆ, ಮತ್ತೆ ನರ ಜನ್ಮವ ಹರ ಜನ್ಮವ ಮಾಡು ಕೂಡಲ ಸಂಗಮ ದೇವ. ಹಿಂದಣ ಜನ್ಮದ ಪಾಪ ಏನಾದೊಡಾಗಲಿ, ಇಂದು ಲಿಂಗವ ಪೂಜಿಸಿದ ಫಲ ಎನ್ನದಾಗಲಿ ಎಂದು ಬೇಡಿಕೊಂಡಿದ್ದಾರೆ ಮತ್ತು ಮುಕ್ತಿ ಮಾರ್ಗವನ್ನು ತೋರಿದ್ದಾರೆ.
ರಕ್ತ ಮಾಂಸದ ಮುದ್ದೆಯಾಗಿ ಜನಿಸಿದ ಮಾನವನು ಹಿಂದಿನ ಸಂಸ್ಕಾರದ ಆಧಾರದ ಮೇಲೆ ತನ್ನ ಬದುಕನ್ನು ನಡೆಸಲು ಪ್ರಾರಂಭಿಸುತ್ತಾನೆ. ಇವನಿಗೆ ಸರಿಯಾದ ಸಂಸ್ಕಾರ ಸಿಕ್ಕಿದರೆ ಮುಕ್ತಿ ಮಾರ್ಗದಲ್ಲಿ ನಡೆಯಲು ಸಹಾಯವಾಗುತ್ತದೆ. ಯಾವುದೇ ವಸ್ತುವಾಗಲಿ ಮನುಷ್ಯನಾಗಲಿ ಸಾರ್ಥಕತೆಯನ್ನು ಪಡೆಯಬೇಕಾದರೆ ಸರಿಯಾದ ಸಂಸ್ಕಾರ ಪಡೆಯಲೇಬೇಕು.
ನರಜನ್ಮವ ನೀಗಿ ಹರಜನ್ಮವ ಪಡೆಯಲು ಭವಿಯಿದ್ದವನು ಭಕ್ತನಾಗಲು, ವಾಯುಪ್ರಾಣಿಯು ಲಿಂಗ ಪ್ರಾಣಿಯಾಗಲು, ಜೀವಾತ್ಮ ಪರಮಾತ್ಮನಾಗಲು ಸಂಸ್ಕಾರ ಪಡೆಯಲೇಬೇಕು, ಲಿಂಗ ದೀಕ್ಷೆ ಹೊಂದಲೇಬೇಕು.
ಗುರುವು ಭಕ್ತನ ಮಸ್ತಕದ ಮೇಲೆ ಹಸ್ತವನ್ನಿಟ್ಟು ಮಲತ್ರಯಂಗಳ ಕಳೆದು ಸ್ಥೂಲ, ಸೂಕ್ಷ್ಮ, ಕಾರಣ ಶರೀರಗಳಲ್ಲಿ ಕ್ರಮವಾಗಿ ಇಷ್ಟಲಿಂಗ, ಪ್ರಾಣಲಿಂಗ, ಭಾವಲಿಂಗಗಳನ್ನು ಸಂಬಂಧಗೊಳಿಸುತ್ತಾನೆ ಮತ್ತು ಲಿಂಗಾಂಗ ಸಾಮರಸ್ಯದತ್ತ ನಡೆಯಲು ಮಾರ್ಗದರ್ಶನ ನೀಡುತ್ತಾನೆ.
ಲಿಂಗ ಸಂಸ್ಕಾರದಿಂದ ದೇಹದಲ್ಲಿ ಸುಪ್ತವಾಗಿರುವ ಆತ್ಮಜ್ಞಾನ ಜಾಗೃತವಾಗುತ್ತಾ ಹೋಗುತ್ತದೆ. ದೈವಿ ಗುಣಗಳು ಅಳವಡುತ್ತವೆ. ಇಷ್ಟಲಿಂಗವನ್ನು ಎದೆಯ ಮೇಲೆ ಧರಿಸಲು ಜನ್ಮ ಜನ್ಮಾಂತರದ ಪುಣ್ಯ ನಮಗೆ ಸಹಾಯ ಮಾಡುತ್ತದೆ.
ದೀನ, ದಲಿತ, ಹಿಂದುಳಿದ, ಅಸ್ಪರ್ಶ ಸಮಾಜದ ಕಟ್ಟ ಕಡೆಯ ಮಾನವನಿಗೂ ಮುಕ್ತಿ ಸಾಧನೆಗಾಗಿ ಬಸವಣ್ಣನವರು ಇಷ್ಟಲಿಂಗವನ್ನು ನೀಡಿ ಗುಡಿ ಗುಂಡಾರ, ಮಡಿ ಮೈಲಿಗೆ ಸಂಸ್ಕೃತಿಗೆ ತಿಲಾಂಜಲಿ ಹೇಳಿದ್ದಾರೆ.
ಕಾಲೇ ಕಂಬ, ದೇಹವೇ ದೇಗುಲ, ಶಿರವೇ ಹೊನ್ನ ಕಳಶ ಎಂದು ಹೇಳಿ ಮನುಷ್ಯನ ದೇಹವನ್ನೇ ದೇಗುಲ ಮಾಡಿ ಈ ದೇಹದಲ್ಲಿ ಒಂಬತ್ತು ಲಿಂಗಗಳನ್ನು ಕಂಡುಕೊಂಡಿದ್ದಾರೆ.
ಕುಳಿತಲ್ಲೇ ಭಗವಂತನನ್ನು ದರ್ಶನ ಮಾಡಿಸುವ, ಬ್ರಹ್ಮಾಂಡದಲ್ಲಿ ಪಿಂಡಾಂಡ, ಪಿಂಡಾಂಡದಲ್ಲಿ ಬ್ರಹ್ಮಾಂಡ ಮತ್ತು ಆತ್ಮನಲ್ಲಿ ಪರಮಾತ್ಮ, ಪರಮಾತ್ಮನಲ್ಲಿ ಆತ್ಮವನ್ನು ಸಮರಸಗೊಳಿಸುವ ಲಿಂಗಾಂಗ ಯೋಗವನ್ನು ಶೋಷಿತರನ್ನು ಮೊದಲು ಮಾಡಿ ಜಗತ್ತಿನ ಜನಕ್ಕೆ ನೀಡಿದ್ದಾರೆ.
ಲಿಂಗವನ್ನು ಧರಿಸಿದವನು ಯಾವುದೇ ಜಾತಿಗೆ ಒಳಪಡುವುದಿಲ್ಲ. ಜಾತಿ, ವರ್ಗ, ವರ್ಣರಹಿತ, ಧರ್ಮಸಹಿತ ಸರ್ವ ಸಮತ್ವದ ಸಮಾಜ ನಿರ್ಮಾಣ ಮಾಡುವುದೇ BASAVANNA ನವರ ಕ್ರಾಂತಿಕಾರಿ ಬಸವ ಧರ್ಮದ ಉದ್ದೇಶವಾಗಿದೆ.
ಬನ್ನಿ, ಶರಣ ಧರ್ಮದ ಸಂಸ್ಕಾರದ ಮಹತ್ವವನ್ನು ತಿಳಿಯೋಣ.
ಇಲ್ಲಿ ಬರೀ ಮಣ್ಣಿದೆ, ಆದರೆ ಅದೇ ಮಣ್ಣು ಕುಂಬಾರನ ಕೈಯಲ್ಲಿ ಸಿಕ್ಕಾಗ ಅವನಿಂದ ಸಂಸ್ಕಾರ ಹೊಂದಿ ಸುಂದರವಾದ ಮಡಿಕೆಗಳಾಗಿವೆ.
ಇದು ಕರಿಯ ಕಲ್ಲು, ಆದರೆ ಇದೇ ಕಲ್ಲು ಶಿಲ್ಪಿಯ ಕೈಯಿಂದ ಸಂಸ್ಕಾರ ಪಡೆದಾಗ ಏನಾಗುತ್ತದೆ? ಸುಂದರವಾದ ಮೂರ್ತಿಯಾಗಿ ಈ ಕಲ್ಲಿಗೆ ಮಹತ್ವ ಬರುತ್ತದೆ.
ಇದು ಮರದ ತುಂಡು. ಇದು ಬಡಗಿಯ ಕೈಗೆ ಅಥವಾ ಕಲೆಗಾರನ ಕೈಗೆ ಸಿಕ್ಕರೆ ಅವನ ಸಂಸ್ಕಾರದಿಂದ ಸುಂದರ ಕಲಾಕೃತಿಯಾಗಿ ಆ ಕಲಾಕೃತಿಗೆ ಬೆಲೆ ಬರುತ್ತದೆ.
ಹಾಲು, ಹಾಲಿಗೆ ಸಂಸ್ಕಾರ ಸಿಕ್ಕಾಗ ಮೊಸರಾಗಿ, ಮೊಸರಿಗೆ ಸಂಸ್ಕಾರ ಸಿಕ್ಕಾಗ ಬೆಣ್ಣೆಯಾಗಿ, ಬೆಣ್ಣೆಗೆ ಸಂಸ್ಕಾರ ಸಿಕ್ಕಾಗ ತುಪ್ಪವಾಗಿ ಪರಿವರ್ತನೆಗೊಂಡು ಎಲ್ಲ ಹಂತದಲ್ಲೂ ಹೊಸತನ ಪಡೆಯುತ್ತದೆ.
ಸಂಸ್ಕಾರಕ್ಕೆ ಇಂತಹ ಮಹತ್ವವಿದೆ ಎಂದ ಮೇಲೆ ಮನುಷ್ಯನಿಗೆ ಸಂಸ್ಕಾರ ಬೇಡವೇ? ಪೂರ್ವಜನ್ಮದ ಕರ್ಮಗಳ ಕಳೆದು ಸುಬುದ್ಧಿ, ಸುಜ್ಞಾನ, ಸನ್ಮಾರ್ಗದಲ್ಲಿ ಬದುಕಿ ಸತ್ಕೀರ್ತಿ ಪಡೆಯಲು ಸಂಸ್ಕಾರ ಬೇಕು. ನರಜನ್ಮವ ನೀಗಿ ಹರಜನ್ಮವ ಪಡೆಯಲು, ಮೌಲ್ಯಾಧಾರಿತ ಸುಖಜೀವನ ನಡೆಸಲು ಮನುಷ್ಯನಿಗೆ ಸಂಸ್ಕಾರ ಅತ್ಯವಶ್ಯವಾಗಿ ಬೇಕಾಗಿದೆ. ಆದ್ದರಿಂದ ನಾವು ಸಂಸ್ಕಾರ ಪಡೆಯಲು ಶರಣ ಧರ್ಮವನ್ನು ಅಪ್ಪಿಕೊಳ್ಳಲೇಬೇಕು.
ಸಂಸ್ಕಾರದ ನಂತರ ಇಷ್ಟಲಿಂಗದ ಬಗ್ಗೆ ತಿಳಿಯೋಣ.
ಮೊದಲಿಗೆ ಈ ಇಷ್ಟಲಿಂಗ ಎಂದರೇನು ಮತ್ತು ಇಷ್ಟಲಿಂಗಕ್ಕೂ ಗುಡಿಯಲ್ಲಿರುವ ಲಿಂಗಕ್ಕೂ ಏನಾದರೂ ವ್ಯತ್ಯಾಸವಿದೆಯೇ?
ಹೌದು, ಇಷ್ಟಲಿಂಗ ಮತ್ತು ಗುಡಿಯಲ್ಲಿರುವ ಲಿಂಗ ಬೇರೆ ಬೇರೆಯಾಗಿವೆ. ಗುಡಿಯಲ್ಲಿರುವ ಲಿಂಗ ಸ್ಥಾವರಲಿಂಗ. ಸ್ಥಾವರ ಎಂದರೆ ಚಲನೆ ಇಲ್ಲದ್ದು. ಇಷ್ಟಲಿಂಗ ಎಂದರೆ ಅಂಗದ ಮೇಲೆ ಧರಿಸುವಂತಹ ಲಿಂಗ. ನಾವು ಹೋದ ಕಡೆಯಲ್ಲೆಲ್ಲ ನಮ್ಮ ಜೊತೆಯಲ್ಲಿಯೇ ಬರುವಂತಹ ಲಿಂಗ.
ಸ್ಥಾವರ ಲಿಂಗವನ್ನು ಪೂಜಿಸಲು ಮಧ್ಯವರ್ತಿಗಳು ಬೇಕು.
ಇಷ್ಟಲಿಂಗ ಪೂಜಿಸಲು ಭಕ್ತನೇ ಸಾಕು.
ಸ್ಥಾವರ ಲಿಂಗ ಪೂಜಿಸಲು ಗುಡಿಗಳು ಬೇಕು.
ಇಷ್ಟಲಿಂಗ ಪೂಜಿಸಲು ಕರಸ್ಥಳ ಸಾಕು.
ಸ್ಥಾವರ ಲಿಂಗವನ್ನು ಪುರಾಣ ಪುಣ್ಯಪುರುಷ ದೇವತಾ ಪ್ರತೀಕವೆಂದು ಪೂಜಿಸಲಾಗುತ್ತದೆ.
ಇಷ್ಟಲಿಂಗವನ್ನು ನಿರಾಕಾರ ಬ್ರಹ್ಮಾಂಡದ ಸಾಕಾರ ರೂಪವೆಂದು ಪೂಜಿಸಲಾಗುತ್ತದೆ.
ಇಷ್ಟಿ ಎಂದರೆ ಸ್ವಲ್ಪ, ಇಷ್ಟ ಎಂದರೆ ಇಷ್ಟಪಟ್ಟು ಪೂಜಿಸುವ, ಅಂದರೆ ಬ್ರಹ್ಮಾಂಡದಾಕಾರದ ಜಗದಗಲ ಮುಗಿಲಗಲದ ಅಪ್ರಮಾಣ ಲಿಂಗವನ್ನು ನಮ್ಮ ನಿರೀಕ್ಷೆಗೆ ನಿಲುಕುವಂತೆ ಚಿಕ್ಕದು ಮಾಡಿ ಇಷ್ಟಪಟ್ಟು ಪೂಜಿಸುವ ಬ್ರಹ್ಮಾಂಡ ಲಿಂಗವನ್ನು ಇಷ್ಟಲಿಂಗ ಎನ್ನಲಾಗಿದೆ.
ಇನ್ನೊಂದು ಅರ್ಥದಲ್ಲಿ ಇಷ್ಟಿ ಎಂದರೆ ಪೂಜೆ, ಅಂದರೆ ಯಾವುದು ಸರ್ವಕಾಲಕ್ಕೂ ಇಷ್ಟವೆನಿಸಿದಾಗಲೆಲ್ಲ ಪೂಜೆಗೆ ದೊರಕುವಂತಾಗುವುದೋ ಅಂತಹುದು ಇಷ್ಟಲಿಂಗ. ಇಷ್ಟಲಿಂಗ ಅನಿಷ್ಟ ನಿವಾರಕ.
ಜಗದಗಲ ಮುಗಿಲಗಲದ ನೀನು ಇಷ್ಟಾಗಿ ಕರಸ್ಥಳಕ್ಕೆ ಬಂದು ಇಷ್ಟಲಿಂಗವೆಂದೆನಿಸಿದೆಯಯ್ಯಾ ನೀನು.
ಅನಿಷ್ಟಗಳ ತೊಡೆದು ಇಷ್ಟಗಳ ಕರುಣಿಸುವೆಯಾಗಿ ಇಷ್ಟಲಿಂಗವೆಂದೆನಿಸಿದೆಯಯ್ಯ ನೀನು.
ಬಸವಾದಿ ಪ್ರಮಥರಿಗೆ ಇಷ್ಟದ ಕುರುಹು ಎನಿಸುವೆಯಾಗಿ ಇಷ್ಟಲಿಂಗವೆಂದೆನಿಸಿದೆಯಯ್ಯಾ ನೀನು.
ಜೀವನದ ಪರಮ ಇಷ್ಟಾರ್ಥವ ಈಡೇರಿಸುವವನಾಗಿ ಇಷ್ಟಲಿಂಗವೆಂದೆನಿಸಿದೆಯಯ್ಯ ನೀನು.
ಬ್ರಹ್ಮಾಂಡ ಮಹಾಲಿಂಗದ ಕುರುವಾಗಿ ಬಂದಿಹ ನೀನು ಇಷ್ಟಲಿಂಗವೆಂದೆನಿಸಿದೆಯಯ್ಯಾ ನೀನು.
ಬ್ರಹ್ಮಾಂಡದ ಕುರುಹು ಪಿಂಡಾಂಡದ ಸಂಕೇತ ಎರಡು ನೀನಾದ ಕಾರಣ ಎಲೆಲಿಂಗವೇ ಇಷ್ಟಲಿಂಗವೆಂದೆನಿಸಿದೆಯಯ್ಯ ನೀನು.
ನಿರಾಳ ನಿರಾಕಾರ ಬಯಲು ಗಟ್ಟಿಗೊಂಡು ಕರಸ್ಥಳಕ್ಕೆ ಬಂದಿಹೆ ಕಾರಣ ಎಲೆ ಲಿಂಗವೇ ಇಷ್ಟಲಿಂಗವೆಂದೆನಿಸಿದೆಯಯ್ಯಾ ನೀನು.
ಅಂತ್ಯಜರ ಅನುಗ್ರಹಕ್ಕೆ ಲಿಂಗರೂಪಿಯಾದೆಯಾಗಿ ಇಷ್ಟಲಿಂಗವೆಂದೆನಿಸಿದೆಯಯ್ಯ ನೀನು.
ಇಷ್ಟಲಿಂಗ ಯಾವುದರ ಕುರುಹು?
ಯಾವುದಾದರೂ ವಸ್ತು ನಮ್ಮ ಮನಸ್ಸಿಗೆ ಬಂದರೆ ಕೂಡಲೇ ಅದರ ರೂಪವು ನಮ್ಮ ಪ್ರಜ್ಞೆಗೆ ಬರುತ್ತದೆ. ಯಾವುದಾದರೂ ವಸ್ತುವನ್ನು ಗುರುತಿಸಲು ಅದರ ಮೂಲ ಸ್ವರೂಪ ನಮಗೆ ತಿಳಿದಿರಬೇಕು. ಆಗ ಮಾತ್ರ ಅದನ್ನು ಬೇಗ ನೋಡಿದಾಕ್ಷಣ ಗುರುತು ಹಿಡಿಯಲು ಸಹಾಯವಾಗುತ್ತದೆ.
ಅಕ್ಷರಗಳು ಎಂದಾಕ್ಷಣ ಪುಸ್ತಕ ನಮ್ಮ ಗಮನಕ್ಕೆ ಬರುತ್ತದೆ.
ಸಮಯ ಎಂದಾಕ್ಷಣ ಗಡಿಯಾರ ನಮಗೆ ಜ್ಞಾಪಕವಾಗುತ್ತದೆ.
ನಗು ಸಂತೋಷದ ಕುರುಹು.
ದುಃಖ ನೋವಿನ ಕುರುಹು.
ಕಾವಿ ಬಟ್ಟೆ ಸನ್ಯಾಸಿಯ ಕುರುಹು.
ಧ್ವಜ ರಾಷ್ಟ್ರದ ಕುರುಹು.
ಹಾಗೆಯೇ ಅರಿವಿಗೂ ಒಂದು ಕುರುಹು ಬೇಕೇ ಬೇಕು. ಜ್ಞಾನವನ್ನು, ವಿಶ್ವ ಚೈತನ್ಯವನ್ನು ಜನರಿಗೆ ಅರ್ಥೈಸಲು ಒಂದು ಕುರುಹು ಬೇಕು. ಇಲ್ಲದಿದ್ದರೆ ಸಾಮಾನ್ಯ ಜನರಿಗೆ ನಿರಾಕಾರವನ್ನು ಸಾಕ್ಷೀಕರಿಸಲು ಕಷ್ಟವಾಗುತ್ತದೆ. ತಲೆಯಲ್ಲಿ ಬರುವ ಯೋಚನೆಗಳು ನಿರಾಕಾರವಾಗಿದ್ದರೂ ಕಲ್ಪನೆಯಲ್ಲಿ ರೂಪಗಳು ಮೂಡುತ್ತಿರುತ್ತವೆ.
ಇಷ್ಟಲಿಂಗವು ಪರಮಾತ್ಮನ ಕುರುಹು. ನಿರಾಕಾರ ನಿರಂಜನ ಪರತತ್ವ ಗೋಲಾಕಾರ ಬ್ರಹ್ಮಾಂಡ ಪರಶಿವನ ಕುರುಹು. ಅಂದರೆ ಇಷ್ಟಲಿಂಗವು ನಿರಾಕಾರದ ಸಾಕಾರ ಕುರುಹು.
ನಿರಾಕಾರದ ಸಾಕಾರ ಕುರುಹು ಎಂದರೇನು?
ಉದಾಹರಣೆಗೆ, ಇಷ್ಟಲಿಂಗವು ನಿರಾಕಾರ ಬ್ರಹ್ಮಾಂಡದ ಸಾಕಾರ ರೂಪ. ಸಮಯ ಎಂದರೆ ನಿರಾಕಾರ. ಸಮಯವನ್ನು ತೋರಿಸಲು ಸಾಧ್ಯವಿಲ್ಲ. ಆದರೆ ಗಡಿಯಾರ ನಿರಾಕಾರ ಸಮಯದ ಸಾಕಾರ ರೂಪವಾಗಿದೆ.
ಜ್ಞಾನ. ಜ್ಞಾನ ಎಂದರೆ ನಿರಾಕಾರ. ಜ್ಞಾನವನ್ನು ತೋರಿಸಲು ಸಾಧ್ಯವಿಲ್ಲ. ಆದರೆ ಪುಸ್ತಕ ನಿರಾಕಾರ ಜ್ಞಾನದ ಸಾಕಾರ ರೂಪವಾಗಿದೆ.
ನೀರು. ನೀರು ನಿರಾಕಾರ. ಮಂಜುಗಡ್ಡೆ ನೀರಿನ ಸಾಕಾರ ರೂಪವಾಗಿದೆ.
ಗಾಳಿ. ಗಾಳಿ ಎಂದರೆ ನಿರಾಕಾರ. ಗಾಳಿಯನ್ನು ತೋರಿಸಲು ಸಾಧ್ಯವಿಲ್ಲ. ಆದರೆ ಸ್ಪರ್ಶವು ನಿರಾಕಾರ ಗಾಳಿಯ ಸಾಕಾರ ರೂಪವಾಗಿದೆ.
ಪೌರುಷ. ಪೌರುಷ ಎಂಬುದು ನಿರಾಕಾರ. ಬಲಶಾಲಿ ದೇಹ ಪೌರುಷದ ಸಾಕಾರ ರೂಪವಾಗಿದೆ.
ವಾಸನೆ. ವಾಸನೆ ಎಂಬುದು ನಿರಾಕಾರ. ಮೂಗು ನಿರಾಕಾರ ವಾಸನೆಯನ್ನು ಗ್ರಹಿಸುವ ಸಾಕಾರ ರೂಪವಾಗಿದೆ.
ಬೆಳಕು. ಬೆಳಕು ಎಂಬುದು ನಿರಾಕಾರ. ಕಣ್ಣು ಬೆಳಕನ್ನು ಗ್ರಹಿಸುವ ಸಾಕಾರ ರೂಪವಾಗಿದೆ.
ರುಚಿ. ರುಚಿ ಎಂಬುದು ನಿರಾಕಾರ. ನಾಲಿಗೆ ರುಚಿಯನ್ನು ಗ್ರಹಿಸುವ ಸಾಕಾರ ರೂಪವಾಗಿದೆ.
ಬೀಜದಲ್ಲಿ ಅಡಗಿರುವ ವೃಕ್ಷ ನಿರಾಕಾರ. ಬೀಜ ನಿರಾಕಾರ ವೃಕ್ಷದ ಸಾಕಾರ ರೂಪವಾಗಿದೆ.
ಭಾವನೆ. ಭಾವನೆ ಎಂಬುದು ನಿರಾಕಾರ. ವರ್ತನೆ ನಿರಾಕಾರ ಭಾವನೆಯ ಸಾಕಾರ ರೂಪವಾಗಿದೆ.
ಹೀಗೆ ನಿರಾಕಾರವು ಸಾಕಾರ ರೂಪದಲ್ಲಿ ಪ್ರಕಟವಾಗುತ್ತದೆ. ಷಣ್ಮುಖ ಶಿವಯೋಗಿಗಳು ವಚನದಲ್ಲಿ ಇಷ್ಟಲಿಂಗವನ್ನು ಹೀಗೆ ಹೇಳಿದ್ದಾರೆ.
ಎನ್ನ ಕರಸ್ಥಲದ ಮಧ್ಯದಲ್ಲಿ ಪರಮ ನಿರಂಜನ ಕುರುಹು ತೋರಿದ, ಆ ಕುರುಹಿನ ಮಧ್ಯದಲ್ಲಿ ಅರುಹಿನ ಕಳೆಯ ತೋರಿದ ಅಖಂಡೇಶ್ವರ.
ನಿರಾಕಾರ ಪರಶಿವ ಪರಮಾತ್ಮನ ಕುರುಹು ಇಷ್ಟಲಿಂಗವೇ ಏಕಾಗಬೇಕು, ಬೇರೆ ಕುರುಹು ಏಕಾಗಬಾರದು.
ಯಾಕೆಂದರೆ ಯಾವುದೇ ಕುರುಹು ಅದರ ಮೂಲ ವಾಸ್ತವಿಕತೆಗೆ ಹೋಲಿಕೆಯಾಗಬೇಕು ಮತ್ತು ಹೋಲಿಕೆ ಅರ್ಥಪೂರ್ಣವಾಗಿರಬೇಕು. ಇಷ್ಟಲಿಂಗವು ಬ್ರಹ್ಮಾಂಡಕ್ಕೆ ಹೋಲಿಕೆಯಾಗುತ್ತದೆ. ಬ್ರಹ್ಮಾಂಡವು ಗೋಲಾಕಾರವಾಗಿದೆ. ಬ್ರಹ್ಮಾಂಡದಲ್ಲಿರುವ ಸೂರ್ಯ, ಚಂದ್ರ, ಗ್ರಹಗಳು, ಅಸಂಖ್ಯಾತ ಸೂರ್ಯಮಂಡಲಗಳು, ಸಪ್ತ ಗಗನಗಳು, ಹೀಗೆ ಎಲ್ಲವನ್ನೂ ಸೇರಿಸಿದಾಗ ಬ್ರಹ್ಮಾಂಡವು ಇಷ್ಟಲಿಂಗದ ಕುರುಹು ಆಗುತ್ತದೆ.
ಋಷಿಮುನಿಗಳು, ದಾರ್ಶನಿಕರು, ಪ್ರವಾದಿಗಳು, ಆತ್ಮಜ್ಞಾನಿಗಳು ಆತ್ಮಾಭಿಮುಖವಾಗಿ ಬ್ರಹ್ಮಾಂಡವನ್ನು ದರ್ಶನ ಮಾಡಿ ಬ್ರಹ್ಮಾಂಡವು ಲಿಂಗದ ಆಕಾರದಲ್ಲಿದೆ ಎಂದು ಹೇಳಿದ್ದಾರೆ.
ವಿಜ್ಞಾನಿಗಳು, ಖಗೋಳಶಾಸ್ತ್ರಜ್ಞರೂ ಸಹ ವಿಶ್ವ ಗೋಳಾಕಾರವಾಗಿದೆ ಎಂದು ಹೇಳಿದ್ದಾರೆ. ವಿಶ್ವದ ಯಾವುದೇ ಸೃಷ್ಟಿ ಒಂದಲ್ಲ ಒಂದು ರೀತಿ ಇಷ್ಟಲಿಂಗದ ಆಕಾರವನ್ನು ಹೋಲುತ್ತವೆ. ಕಾರಣ ಸೃಷ್ಟಿಕರ್ತನಂತೆ ಸೃಷ್ಟಿಯಿರುತ್ತದೆ.
ಉದಾಹರಣೆಗೆ ಬೆಟ್ಟಗುಡ್ಡಗಳು ಲಿಂಗದ ಆಕಾರ ಹೋಲುತ್ತವೆ. ಆಕಾಶವನ್ನು ಒಂದು ಎತ್ತರ ಪ್ರದೇಶದಿಂದ ನೋಡಿದಾಗ ಆಕಾಶವು ಇಷ್ಟಲಿಂಗದ ಬುಟ್ಟಿಯಂತೆ ಕಾಣುತ್ತದೆ. ಭೂಮಿ ಮತ್ತು ಗ್ರಹಗಳು ಸಹ ಹಾಗೆಯೇ. ಮರಗಳ ಹೊರನೋಟ ಸ್ಪಷ್ಟವಾಗಿ ಇಷ್ಟಲಿಂಗವನ್ನು ಹೋಲುತ್ತವೆ. ಮತ್ತೆ ಕೆಲವು ಮರಗಳು ಜ್ಯೋತಿರೂಪ ಹೋಲುತ್ತವೆ.
ಮನುಷ್ಯನ ತಲೆಯೂ ಸಹ ಇಷ್ಟಲಿಂಗ ರೂಪವಾಗಿದೆ. ನಿರಾಕಾರ ಸರ್ವವ್ಯಾಪಿ ಜಗದೊಡೆಯನನ್ನು ಜಗದಾಕಾರದಲ್ಲೇ ಪೂಜಿಸುವುದು ಸೂಕ್ತ ಮತ್ತು ಶ್ರೇಷ್ಠವಲ್ಲವೇ?
ಎಂತಹ ಘನ ಅರ್ಥಪೂರ್ಣವಾದ ಆಕಾರ! ಗೋಲಾಕಾರದ ಇಷ್ಟಲಿಂಗ ನಿರಾಕಾರದ ದೇವನ ಅತ್ಯಂತ ಸಮೀಪದ ಸಂಕೇತವಾಗಿದೆ. ಸೂರ್ಯ, ಚಂದ್ರ, ಗ್ರಹಗಳು, ಪಕ್ಷಿಗಳ ಮೊಟ್ಟೆಗಳು ಸಹ ಇಷ್ಟಲಿಂಗವನ್ನು ಹೋಲುತ್ತವೆ.
ಬಹುಶಃ ಪ್ರಪಂಚದ ಬೇರೆ ಯಾವುದೇ ಧರ್ಮದಲ್ಲಿ ದೇವನ ಕುರುಹು ಇಂತಹ ತಾತ್ವಿಕ, ವೈಚಾರಿಕ, ವೈಜ್ಞಾನಿಕ ನೆಲೆಗಟ್ಟಿನ ಮೇಲೆ ತಯಾರಿಸಿ ರೂಪುಗೊಂಡಿಲ್ಲ. ಇಷ್ಟಲಿಂಗಕ್ಕೆ ಯಾವುದೇ ಅಂಗಾಂಗಗಳು ಇಲ್ಲದ ಕಾರಣ ಬಟ್ಟ ಬಯಲ ಬ್ರಹ್ಮಾಂಡವೇ ಗಟ್ಟಿಗೊಂಡಂತೆ ಕಾಣುತ್ತದೆ.
ಈಗ ಇಷ್ಟಲಿಂಗದ ಬಣ್ಣದ ಬಗ್ಗೆ ತಿಳಿದುಕೊಳ್ಳೋಣ.
ಇಷ್ಟಲಿಂಗದ ಬಣ್ಣ ಕಪ್ಪು ನೇರಳೆ ಬಣ್ಣವಾಗಿದೆ. ಕಪ್ಪು ಬಣ್ಣವು ಶಿವತತ್ವಕ್ಕೆ ಒಪ್ಪುತ್ತದೆ ಮತ್ತು ಶೂನ್ಯ ಸಿದ್ಧಾಂತವನ್ನು ಸೂಚಿಸುತ್ತದೆ. ಲಿಂಗ ನಿರೀಕ್ಷೆಯಲ್ಲಿ ಕಣ್ಣುಗಳಿಗೆ ಕಪ್ಪು ಬಣ್ಣ ಸಹಕರಿಸುತ್ತದೆ.
ಇಷ್ಟಲಿಂಗವನ್ನು ಅಂಗೈಯಲ್ಲಿಟ್ಟುಕೊಂಡು ದೃಷ್ಟಿಸಿ ನೋಡುತ್ತಾ ಮನವನ್ನು ಲಿಂಗದಲ್ಲಿ ಲಯಗೊಳಿಸಿ ಬ್ರಹ್ಮಾಂಡದ ಮಹಾಲಿಂಗದೊಡನೆ ಸಮರಸ ಹೊಂದಲು ಕಣ್ಣುಗಳಿಗೆ ಆಯಾಸ ಆಗುವುದಿಲ್ಲ.
ಶರಣರ ಪರಿಕಲ್ಪನೆಯಲ್ಲಿ ಇಷ್ಟಲಿಂಗದ ಬಣ್ಣ ವೈಜ್ಞಾನಿಕತೆಯಿಂದ ಕೂಡಿದೆ. ನಿರಾಕಾರ, ನಿರ್ಗುಣ, ನಿರ್ವರ್ಣ ಪರತತ್ವಕ್ಕೆ ಕಪ್ಪು ಎನ್ನಲಾಗಿದೆ. ಈ ಕಪ್ಪು ಗೋಳಾಕಾರದ ಕಂತೆಯಿಂದ ಇಷ್ಟಲಿಂಗದ ರಚನೆಯಾಗಿದೆ. ಕಪ್ಪು ವರ್ಣಕ್ಕೆ ಸಹಜವಾಗಿ ಆಕರ್ಷಿಸುವ ಗುಣವಿರುತ್ತದೆ.
ಈ ಆಕರ್ಷಣಾ ಗುಣದಿಂದ ವಿಶ್ವ ಚೈತನ್ಯ ಶಕ್ತಿಯನ್ನು ಆಕರ್ಷಿಸಿ ಕಣ್ಣುಗಳ ಮೂಲಕ ವ್ಯಕ್ತಿ ಚೈತನ್ಯಕ್ಕೆ ಕಳುಹಿಸುತ್ತದೆ ಮತ್ತು ಕೈ ಮೂಲಕವೂ ಚೈತನ್ಯ ಶಕ್ತಿಯನ್ನು ದೇಹಕ್ಕೆ ಹರಿಸುತ್ತದೆ. ಕಪ್ಪು ಬಣ್ಣದಲ್ಲಿ ಬೆಳಕು ಬಹಳ ಆಕರ್ಷಕವಾಗಿ ಕಾಣುತ್ತದೆ. ಪರಮಾತ್ಮನು ಬ್ರಹ್ಮಾಂಡದಲ್ಲಿ ಅಖಂಡ ಬೆಳಕಿನ ಚೈತನ್ಯವಾಗಿರುವುದರಿಂದ ಲಿಂಗದಲ್ಲಿ ಕಾಣುವ ದೀಪದ ಬೆಳಕು ವಿಶ್ವ ಚೈತನ್ಯ ಬೆಳಕಿನ ಅಂಶವಾಗಿ ಬಹಳ ಸ್ಪಷ್ಟವಾಗಿ ತೋರುತ್ತದೆ. ಸುತ್ತಲೂ ಕತ್ತಲಿರುವಾಗ ಒಂದು ಸಣ್ಣ ದೀಪದ ಬೆಳಕು ಹೇಗೆ ಎಲ್ಲರನ್ನೂ ಆಕರ್ಷಿಸುತ್ತದೆಯೋ ಅದೇ ರೀತಿ ಕಪ್ಪು ಕಂಥೆಯಲ್ಲಿ ಬೆಳಕು ಕಂಡಾಗ ಪ್ರಬಲ ಆಕರ್ಷಣೆಯಾಗುತ್ತದೆ. ಏಕಾಗ್ರಚಿತ್ತದಿಂದ ತನ್ನತ್ತಲೇ ನೋಡುವಂತೆ ಮಾಡುತ್ತದೆ.
ಇಷ್ಟಲಿಂಗದ ಕಂತೆ ಮತ್ತು ಇಷ್ಟಲಿಂಗವನ್ನು ತಯಾರಿಸುವ ವಿಧಾನವನ್ನು ತಿಳಿದುಕೊಳ್ಳೋಣ.
ಇಷ್ಟಲಿಂಗವನ್ನು ತಯಾರಿಸಲು ಮುಖ್ಯವಾಗಿ ಬಳಸುವ ವಸ್ತುಗಳಾವುವೆಂದರೆ
ಶಿಲಾರತ್ನ. ಶಿಲಾರತ್ನಗಳಲ್ಲಿ ಒಂದಾದ ಚಂದ್ರಕಾಂತ ಶಿಲೆ. ಇದರಲ್ಲಿ ಅಯಸ್ಕಾಂತ ಶಕ್ತಿ ಅಡಕವಾಗಿದೆ. ಚಿಕಿತ್ಸಾಕಾರಕ ಕಿರಣಗಳನ್ನು ಬೀರುತ್ತದೆ.
ಅರಗು, ಶೆಲ್ಲಾಕ್. ಇದು ರಕ್ತಪಿತ್ತ ಚಿಕಿತ್ಸಾ ಗುಣವನ್ನು ಹೊಂದಿದೆ.
ರಾಳ ಸೋಲ್ ಒಂದು ಗಿಡದ ಅಂಟು. ಇದು ಮೂಲವ್ಯಾಧಿ ಚಿಕಿತ್ಸಾ ಗುಣ ಹೊಂದಿದೆ.
ಇಂಗಳೀಕ ಸಿನೇಬಾ, ಇದು ಪಾದರಸಯುಕ್ತವಾಗಿದೆ. ಸರ್ವರೋಗ ಚಿಕಿತ್ಸಾಗುಣ ಹೊಂದಿದೆ.
ಶಿಲಾರಸ ಲಿಕ್ವಿಡ್ ಸ್ಟೋರೆಕ್ಸ್ ಒಂದು ಗಿಡದ ಅಂಟು. ಇದು ಚರ್ಮರೋಗ ಚಿಕಿತ್ಸಾ ಗುಣ ಹೊಂದಿದೆ.
ರೂಮಾಮಸ್ತಕಿ ಒಂದು ಗಿಡದ ಅಂಟು. ಇದು ಪಿತ್ತ ಕಫಗಳ ಚಿಕಿತ್ಸಾಗುಣ ಹೊಂದಿದೆ.
ಅಂಜನಗಳು ಕೊಲೈರಿಯಂ. ಆಯುರ್ವೇದದ ಪ್ರಕಾರ ಐದು ಅಂಜನಗಳಿವೆ.
ಸಾವಿರಾಂಜನ S B two S three stannite.
ಸ್ರೋತೋ ಅಂಜನ S B two S four antimony sulphide.
Neelanjana P B S lead sulphide.
Pushpanjana Z N O zinc oxide.
Rasanjana yellow oxide of mercury.
ಇವು ಕಣ್ಣಿಗೆ ಕಾಂತಿಯನ್ನು, ದೇಹಕ್ಕೆ ಚೈತನ್ಯವನ್ನು ನೀಡುತ್ತವೆ.
ಗೇರು ಎಣ್ಣೆ ಮಾರ್ಕಿಂಗ್ ನಟ್ ಬಲ್ಲಾತಕ ತೈಲ. ಇದು ಮುಪ್ಪು ಬಾರದಂತೆ ನೂರು ಕಾಲ ಆಯಸ್ಸು ವೃದ್ಧಿ ಮಾಡುತ್ತದೆ.
ತುಪ್ಪದ ಕಾಡಿಗೆ ಲ್ಯಾಂಪ್ ಬ್ಲ್ಯಾಕ್. ಇದರಲ್ಲಿ ಚೈತನ್ಯ ಶಕ್ತಿ ಕಣಗಳು ಹೆಚ್ಚಾಗಿರುತ್ತವೆ.
ಈ ಎಲ್ಲ ಔಷಧಿ ಗುಣಗಳುಳ್ಳ ಕಾರ್ಬೋನ್ಯುಕ್ತವಾದ ಚೈತನ್ಯಮಯವಾದ ಹೆಚ್ಚು ಶಕ್ತಿಯನ್ನು ಸಂಗ್ರಹ ಮಾಡಿಕೊಳ್ಳುವ ಸಾಮರ್ಥ್ಯವಿರುವ ಪ್ರಾಕೃತಿಕ ವೈಜ್ಞಾನಿಕ ಮೂಲಿಕೆಗಳನ್ನು ಉಪಯೋಗಿಸಲಾಗುವುದು.
ಲಿಂಗದ ಗಾತ್ರ ಮತ್ತು ಆಕಾರವನ್ನು ತಿಳಿಯೋಣ.
ತ್ರಿಕಾಲಜ್ಞಾನಿಗಳಾದ ಬಸವಾದಿ ಪ್ರಮಥರು ಇಷ್ಟಲಿಂಗವನ್ನು ಭೌತ ರಸಾಯನಶಾಸ್ತ್ರ ಮತ್ತು ಜೀವಶಾಸ್ತ್ರಕ್ಕನುಗುಣವಾಗಿ ಪ್ರಾಣಲಿಂಗದೊಡನೆ ಅನುಸಂಧಾನ ನಡೆಸಿ ಸಂಶೋಧನೆ ಮಾಡಿದ್ದಾರೆ. ಅಂಗುಷ್ಟ ಗಾತ್ರದ ಅಂದರೆ ಹೆಬ್ಬೆರಳಿನ ಗಾತ್ರ ಪರಿಮಾಣದಲ್ಲಿ ಇಷ್ಟಲಿಂಗವನ್ನು ಪೂಜೆಗಾಗಿ ಕೊಟ್ಟಿದ್ದಾರೆ.
ಅಂಗುಷ್ಟ ಮಾತ್ರ ಪುರುಷೋಂತರಾತ್ಮ ಸದಾ ಜನಾನಾಂ ಹೃದಯೇ ಸನ್ನಿವಿಷ್ಟಃ ಹೃದಮನಿಶ ಮನಸ್ಲಾಕ್ಷೋಪ್ರೋಯ ಯತದ್ವಿದುರಾಮೃತಾಸ್ತೇ ಭವಂತಿ.
ಹೃದಯ, ಬುದ್ಧಿ, ಮನಸ್ಸುಗಳ ಅನುಭವಕ್ಕೆ ವೇದ್ಯವಾದ ಅಂಗುಷ್ಟಗಾತ್ರದ ಅಂತರಾತ್ಮನು ಸದಾ ಮಾನವರ ಹೃದಯಕೋಶದಲ್ಲಿ ಸನ್ನಿಹಿತನಾಗಿರುತ್ತಾನೆ. ಈ ತತ್ವವನ್ನು ಬಲ್ಲವರು ಲಿಂಗಾಂಗ ಯೋಗದಿಂದ.
ಸ್ವಲ್ಪ ಚಿಕ್ಕದಾಗಿರಬೇಕು. ಇಷ್ಟಲಿಂಗದ ಮಧ್ಯಭಾಗದಲ್ಲಿ ಆತ್ಮದ ಸಂಕೇತವಾಗಿ ಚಂದ್ರಕಾಂತ ಶಿಲಾರತ್ನವನ್ನು ಇಡಲಾಗಿದೆ. ಇದರ ಅರ್ಥವೇನು?
ಇದರ ಅರ್ಥವೇನೆಂದರೆ ಗೋಳಾಕಾರದ ಕಂತೆ ಬ್ರಹ್ಮಾಂಡದ ಸಾಕಾರ, ಒಳಗಿನ ಚಂದ್ರಕಾಂತ ಶಿಲಾರತ್ನ ಪಿಂಡಾಂಡದ ಸಾಕಾರ. ಅಂದರೆ ಬ್ರಹ್ಮಾಂಡದ ಸಾಕಾರದೊಳಗೆ ಪಿಂಡಾಂಡದ ಸಾಕಾರ. ಚಂದ್ರಕಾಂತ ಶಿಲಾರತ್ನ ಆತ್ಮ ಸಂಕೇತವಾದರೆ ಅದರ ಮೇಲಿರುವ ಕಂತೆಯು ಪರಮಾತ್ಮನ ಸಂಕೇತವಾಗಿದೆ. ಹೀಗೆ ಒಂದು ಬಾಹ್ಯ ಮಹಾಲಿಂಗವಾದರೆ ಮತ್ತೊಂದು ಅಂತರಂಗದ ಪ್ರಾಣಲಿಂಗವಾಗಿದೆ. ಶಿವನಲ್ಲಿ ಜೀವಾತ್ಮ, ಜೀವಾತ್ಮನಲ್ಲಿ ಶಿವ, ಬ್ರಹ್ಮಾಂಡದಲ್ಲಿ ಪಿಂಡಾಂಡ, ಪಿಂಡಾಂಡದಲ್ಲಿ ಬ್ರಹ್ಮಾಂಡ.
ಇಷ್ಟಲಿಂಗದ ತಳವು ಸ್ವಲ್ಪ ಉಬ್ಬಾಗಿರುತ್ತದೆ. ಇಷ್ಟಲಿಂಗವು ಗಿಡಮೂಲಿಕೆಯ ಕಪ್ಪು ಇಂಗಾಲಯುಕ್ತ ಘನವಸ್ತುವಾಗಿದ್ದು, ಭೌತಶಾಸ್ತ್ರದ ಪ್ರಕಾರ ಯಾವುದೇ ಇಂಗಾಲಯುಕ್ತ ಘನವಸ್ತು ವಾತಾವರಣದಲ್ಲಿರುವ ವಿಶ್ವಕಾಂತ ಪ್ರಾಣಶಕ್ತಿಯನ್ನು ತನ್ನತ್ತ ಸೆಳೆದುಕೊಳ್ಳುವ ಗುಣ ಹೊಂದಿರುತ್ತದೆ ಮತ್ತು ಉಷ್ಣಾಂಶ ಸೋಕಿದ ಭಾಗದಿಂದ ಶಕ್ತಿಯನ್ನು ಹೊರಹಾಕುತ್ತದೆ. ಇದನ್ನು ಬ್ಲ್ಯಾಕ್ ಬಾಡಿ ರೇಡಿಯೇಷನ್ ಎಂದು ಕರೆಯಲಾಗಿದೆ. ಇಷ್ಟಲಿಂಗಕ್ಕೆ ಈ ಗುಣವಿದ್ದು, ಮಧ್ಯದಲ್ಲಿರುವ ಅಯಸ್ಕಾಂತ ಗುಣವಿರುವ ಚಂದ್ರಕಾಂತ ಶಿಲೆ ಮತ್ತಷ್ಟು ಪರಿಣಾಮಕಾರಿಯಾಗಿದೆ.
ಕಾರ್ಲ್ ಸಾಗನ್ ವಿಜ್ಞಾನಿ ಲೆಕ್ಕದ ಪ್ರಕಾರ ಶಕ್ತಿ ಕಣಗಳು ಬ್ರಹ್ಮಾಂಡದ ಅಂಚಿನಿಂದ ಸತತವಾಗಿ ಭೂಮಿಯ ಕಡೆ ಬರುತ್ತಿರುತ್ತವೆ. ಹ್ಯಾಂಬರ್ಗ್ ವಿಜ್ಞಾನ ಪತ್ರಿಕೆ ವರದಿ ಪ್ರಕಾರ ಅಮೆರಿಕ ಹದಿನೆಂಟು ವರ್ಷಗಳ ಹಿಂದೆ ಬಾಹ್ಯಾಕಾಶಕ್ಕೆ ಕಳುಹಿಸಿದ ಎರಡು ಮಾನವರಹಿತ ಗಗನ ನೌಕೆಗಳು ಈ ಬಗ್ಗೆ ಸಾಬೀತು ಮಾಡಿವೆ.
ಬ್ರಹ್ಮಾಂಡದಲ್ಲಿ ಸೂರ್ಯನ ಬೆಳಕು ಕಾಣದಾದಾಗ ಅದರ ಹೊರವಲಯವನ್ನು ಹೇಲಿಯೋಪಾಸ್ ವಲಯ ಎಂದು ವಿಜ್ಞಾನಿಗಳು ಗುರುತಿಸಿದ್ದು, ಅಲ್ಲಿಂದ ಶಕ್ತಿ ಕಣಗಳು ನಿರಂತರವಾಗಿ ಭೂಮಿಯ ಕಡೆಗೆ ಬರುತ್ತಿರುತ್ತವೆ. ಹೇಲಿಯೋಪಾಸ್ ವಲಯವನ್ನು ನಮ್ಮ ಶರಣರೂ ಸಹ ಕಂಡುಕೊಂಡಿದ್ದು, ಅವರಲ್ಲಿ ಎಡೆಯೂರು ಸಿದ್ಧಲಿಂಗೇಶ್ವರರು ತಮ್ಮ ವಚನದಲ್ಲಿ ಹೀಗೆ ಬರೆದಿದ್ದಾರೆ.
ಅದ್ಭುತದಾಕಾಶದಲ್ಲಿ ಶುಭ್ರವರ್ಣದ ಅಂಗನೆ ವಿದ್ಯುರ್ಲತೆಯ ಹಡೆದಳು ನೋಡ. ವಿದ್ಯುರ್ಲತೆಯ ಬೆಳಗಿನಿಂದ ಶುದ್ಧ ಪ್ರಸಾದವ ಕಂಡು ಶುದ್ಧಾಶುದ್ಧವ ನಳಿದು ನಾನೀನೆಂಬುದ ಹೊದ್ದದೆ ಎರಡಳಿದ ನಿರಾಳ ನೀನೆ ಮಹಾಲಿಂಗ ಗುರು ಶಿವ ಸಿದ್ದೇಶ್ವರ ಪ್ರಭುವೆ.
ವಿದ್ಯುತ್ ಕಾಂತೀಯ ಕಣಗಳಿಗೆ ಶುಭ್ರವರ್ಣದ ಅಂಗನೇ ಅಂದಿದ್ದಾರೆ. ಈ ಚೈತನ್ಯವನ್ನು ಲಿಂಗದಿಂದ ನಮ್ಮ ಶರೀರದ ಒಳಗೆ ತೆಗೆದುಕೊಂಡಾಗ ಅದು ಪ್ರಸಾದವೆಂದೆನಿಸುತ್ತದೆ. ಅದು ಶುದ್ಧ, ಸಿದ್ಧ, ಪ್ರಸಿದ್ಧ ಎಂದು ಮೂರು ಬಗೆಯ ಪ್ರಸಾದವಾಗಿರುತ್ತದೆ. ಪ್ರಸಾದವೆಂದರೆ ಸೇವಿಸುವ ಆಹಾರವಲ್ಲ.
ಶರಣರ ಪ್ರಕಾರ ಇಂಗಾಲದ ಕಪ್ಪು ಘನರೂಪವಾದ ಇಷ್ಟಲಿಂಗದ ಮೂಲಕ ಪಡೆದುಕೊಂಡ ಚೈತನ್ಯವನ್ನು ಪ್ರಸಾದ ಎಂದು ಕರೆಯುತ್ತಾರೆ ಎಂದಾದರೆ ಪಾದೋದಕ ಎಂದರೇನು?
ಪಾದೋದಕ ಎಂದರೆ ದೀಪದಿಂದ ಹೊರಟ ಬೆಳಕಿನ ಕಿರಣಗಳು ಲಿಂಗದ ಮಧ್ಯಭಾಗದಲ್ಲಿ ಬಿದ್ದಾಗ ಅಲ್ಲಿಂದ ಋಣಾತ್ಮಕ ಶಕ್ತಿ ಕಣಗಳು ಬಿಡುಗಡೆಯಾಗುತ್ತವೆ. ಈ ಕ್ರಿಯೆಯನ್ನು ಬೆಳಕಿನ ವಿದ್ಯುತ್ ಪ್ರಭಾವ ಅಥವಾ ಫೋಟೋ ಎಲೆಕ್ಟ್ರಿಕ್ ಎಫೆಕ್ಟ್ ಎನ್ನುತ್ತಾರೆ. ಈ ಋಣಾತ್ಮಕ ವಿದ್ಯುತ್ ಶಕ್ತಿ ಕಣಗಳು ಕಣ್ಣುಗಳ ಮೂಲಕ ಆಜ್ಞಾಚಕ್ರ ತಲುಪುತ್ತವೆ. ಕಣ್ಣು ಪಿಳುಕಿಸದೆ ಲಿಂಗದಲ್ಲಿ ಕಾಣುವ ದೀಪದ ಬೆಳಕನ್ನೇ ನಿರೀಕ್ಷಿಸುವುದನ್ನು ಮುಂದುವರಿಸಿದಾಗ ನಮ್ಮ ಕಣ್ಣಿನಲ್ಲಿರುವ ಬೆಳಕಿನ ಗ್ರಾಹಕಗಳು ಋಣಾತ್ಮಕ ವಿದ್ಯುತ್ ಶಕ್ತಿ ಕಣಗಳನ್ನು ಹೀರಿಕೊಂಡು ಮೂರನೇ ಕಣ್ಣೆಂದು ಪ್ರಸಿದ್ಧವಾದ ಪಶ್ಚಿಮ ಚಕ್ರ ಅಥವಾ ಪೀನಿಯಲ್ ಗ್ರಂಥಿಗೆ ಕಳುಹಿಸಿಕೊಡುತ್ತವೆ. ಇದೇ ದೃಷ್ಟಿಯೋಗ, ಶಿವಯೋಗ. ಪೀನಿಯಲ್ ಗ್ರಂಥಿಗೆ ಬಿಸಿ ತಾಗಿದಾಗ ಅದು ಪಾದೋದಕವೆಂಬ ಅಮೃತವನ್ನು ಸ್ರವಿಸುತ್ತದೆ. ಇದನ್ನು ವಿಜ್ಞಾನಿಗಳು ಮೆಲೋಟೊನಿನ್ ಎನ್ನುತ್ತಾರೆ. ಇದನ್ನು ನಮ್ಮ ಶರಣರು ಅರಿವಿನ ಕಣ್ಣು, ಜ್ಞಾನದ ಕಣ್ಣು ಎನ್ನುತ್ತಾರೆ. ಇದು ಪರಮಾತ್ಮನು ಜೀವಾತ್ಮನಾಗಿ ಇರುವ ಜಾಗವೆಂದು ಹೇಳಲಾಗಿದೆ. ಶರಣರ ಪ್ರಕಾರ ಪಾದೋದಕವೆಂದರೆ ವ್ಯಕ್ತಿಯ ಪಾದ ತೊಳೆದ ನೀರಲ್ಲ.
ಪೂಜೆಗೆ ಇಷ್ಟಲಿಂಗವು ಅವಶ್ಯಕವೇ?
ಪ್ರಾರಂಭದಲ್ಲಿ ಭಕ್ತನಿಗೆ ಇಷ್ಟಲಿಂಗ ಪೂಜೆ ಬಹಳ ಅವಶ್ಯವಿದೆ. ನಿರಾಕಾರ ದೇವನನ್ನು ಮನಸ್ಸಿನಲ್ಲಿ, ಭಾವನೆಯಲ್ಲಿ, ಬುದ್ಧಿಯಲ್ಲಿ ಗ್ರಹಿಸಿಕೊಳ್ಳಲು ಇಷ್ಟಲಿಂಗವು ಸಹಕಾರಿಯಾಗಿದೆ. ನನ್ನ ಕರಸ್ಥಳದಲ್ಲಿ ಬ್ರಹ್ಮಾಂಡವೇ ಬಂದು ಕುಳಿತುಕೊಂಡು ಪೂಜೆ ಮಾಡಿಸಿಕೊಳ್ಳುತ್ತಿದೆ ಮತ್ತು ನಾನು ಪರಮಾತ್ಮನ ಚಿದಂಶ ಚಿದ್ರೂಪಿಯಾಗಿ ನಾನೂ ಲಿಂಗದ ಒಳಗೆ ಇದ್ದು ನಾನೂ ಸ್ವಯಂ ಪೂಜೆ ಮಾಡಿಕೊಳ್ಳುತ್ತಿದ್ದೇನೆ ಎನ್ನುವ ಭಾವಬಲಿತು ದೇಹದಲ್ಲಿರುವ ಒಂಬತ್ತು ಲಿಂಗಗಳನ್ನು ದರ್ಶಿಸಿ ಷಟ್ ಸ್ಥಳಗಳನ್ನೇರಿ ಲಿಂಗೈಕ್ಯ ಸ್ಥಿತಿ ತಲುಪಲು ಲಿಂಗಪೂಜೆಯ ಅವಶ್ಯಕತೆಯಿದೆ.
ಶಿವಯೋಗಕ್ಕೆ ಕುಳಿತು ಕ್ಷಣಾರ್ಧದಲ್ಲಿ ಲಿಂಗಾಂಗ ಸಮರಸ ಹೊಂದಲು ಇಷ್ಟಲಿಂಗದ ಅವಶ್ಯಕತೆಯಿದೆ. ದಿನನಿತ್ಯ ಬದುಕಿನ ಜಂಜಾಟದಲ್ಲಿ ಪೂಜೆಗಾಗಿ ವೇಳೆಯನ್ನು ಮೀಸಲಿರಿಸಿ ಇಷ್ಟಲಿಂಗ ಪೂಜೆ ಮತ್ತು ಶಿವಯೋಗ ಮಾಡುವುದರಿಂದ ಪ್ರತಿದಿನ ದೇಹಕ್ಕೆ ಬೇಕಾದ ಚೈತನ್ಯ ಶಕ್ತಿಯನ್ನು ಪಡೆದುಕೊಳ್ಳಬಹುದು ಮತ್ತು ನವಚಕ್ರಲಿಂಗ ಧ್ಯಾನ, ಪಂಚಾಚಾರ ಅಭ್ಯಾಸದಿಂದ ನಮ್ಮ ಗುಣ ಮತ್ತು ನಡತೆಯಲ್ಲಿ ದೈವತ್ವ ತುಂಬಿ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿಯನ್ನು ಪಡೆಯೋಣ.
ಗುರು ಬಸವಣ್ಣನವರು ಮತ್ತು ಹನ್ನೆರಡನೇ ಶತಮಾನದ ಶರಣರ ಅಮೂಲ್ಯ ಸಾಹಿತ್ಯ ರತ್ನವಾದ ವಚನ ಸಾಹಿತ್ಯವನ್ನು ಅಭ್ಯಾಸ ಮಾಡುತ್ತಾ ಲಿಂಗಮುಖಿಗಳಾಗಿ ಜೀವನ ನಡೆಸೋಣ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.